ಆಯ್ತು, ನೀವು ಬನ್ನಿ.
ನಮ್ಮ ಕ್ಲಬ್ ವತಿಯಿಂದ, ಅಲಯನ್ಸ್ ಕ್ಲಬ್ ಆಫ್ ಮೈಸೂರು ಸೆಂಟ್ರಲ್ಲಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಒಂದು 100 ಬ್ಯಾರಿಕೇಡ್ಸು ಪೊಲೀಸ್ ಉಪಯೋಗಕ್ಕೆ, ಜೊತೆಗೆ ಇವರು ಚಳಿ ಮತ್ತು ಮಳೆಲಿ ಪೊಲೀಸ್ನವರು ಏನು ಕೆಲಸ ಮಾಡ್ತಾರೆ ಆ ಪರ್ಪಸ್ಗೆ ಕ್ಲಬ್ ಕಡೆಯಿಂದ ಒಂದು 500 ಜರ್ಕಿನ್ಸು, 500 ಪೊಲೀಸ್ಗೆ ಇದನ್ನ ದಸರಾ ಪ್ರಯುಕ್ತ ನಮ್ಮ ಒಂದು ಇದರಲ್ಲಿ ಮಾಡ್ತಾಯಿದ್ದೀವಿ. 100 ಬ್ಯಾರಿಕೇಡ್ಸ್ ಇದೆ ಹಟ್ ಟೈಪು, ಇನ್ನು 500 ಜರ್ಕಿನ್ಸು, ಜಾಕೆಟ್ ಅಂದರೆ ವಾಟರ್ ಪ್ರೂಫ್ ಥರ ಜರ್ಕಿಂದು,
ಮತ್ತು ಪೊಲೀಸ್ ಬೂತ್ಗಳು,
ಮತ್ತು ಪೊಲೀಸ್ ಬೂತು ಪಾಲಿ ಕ್ಯಾಬ್ ಕಡೆಯಿಂದ ಮತ್ತು ಮೈಸೂರು ಆಡ್ಸ್ ಕಡೆಯಿಂದ ರೆಡಿ ಮಾಡಿಕೊಡ್ತಾ ಇದ್ದೀವಿ. ಯಾಕೆಂದರೆ ನಾವು ನಮಗೆ ಸಮಾಜ ಸೇವೆ ಅನ್ನೋದು ಕಲಿಸ್ಕೊಟ್ಟಿದ್ದು ನಮ್ಮ ಮೈಸೂರು ಸೆಂಟ್ರಲ್ ಕ್ಲಬ್ಬು. ಆ್ಯಕ್ಚುಲಿ ಮೊದಲು ತೆರೆಮರೆಯಲ್ಲಿ ಮಾಡ್ಕೊತಿದ್ವಿ, ಈಗ ಒಂದು ಸ್ವಲ್ಪ ಏನೋ ಒಂಚೂರು ಬೆಳಕಿಗೆ ಬರೋಂಗೆ ಮಾಡಿದ್ದು ಕ್ಲಬ್ ಕಡೆಯಿಂದ ಮಾಡೋಣ ಅಂತ ಕ್ಲಬ್ ವತಿಯಿಂದ ಮಾಡ್ತಾಯಿದ್ದೀವಿ.